ನನ್ನ ಚೊಚ್ಚಿಲ ಕವನ ಕೃತಿ ಕವನ ಸಂಕಲನ ಚಿಮ್ಮಂಚೋಡಿನ ಕಾವ್ಯ ಚಿಲುಮೆ ಪ್ರಕಟವಾಗಿದೆ. ಪ್ರಸ್ತುತ ನನ್ನ ಕವನದ ಶೀರ್ಷಿಕೆ ಸಾವಿತ್ರಿ ಎಂಬ ಸಿಡಿಲ ಮೊಗ್ಗು. ಹಿಂದೊಮ್ಮೆ ಶರಣ ಸಂಕುಲ, ಹಿಂದೊಮ್ಮೆ ಶರಣ ಸಂಕುಲ ಹೊತ್ತಿಸಿದ ಅಕ್ಷರ ಜ್ಯೋತಿ ನಂದಿಸಿ, ಹಿಂದೊಮ್ಮೆ ಶರಣ ಸಂಕುಲ ಹೊತ್ತಿಸಿದ ಅಕ್ಷರ ಜ್ಯೋತಿ ನಂದಿಸಿ, ಕಲ್ಯಾಣವೆಂಬ ಪ್ರಣತಿ ಒಡೆದು ಭಕ್ತಿರಸವೆಂಬ ತೈಲ ಚೆಲ್ಲಾಡಿ, ಕಲ್ಯಾಣವೆಂಬ ಪ್ರಣತಿ ಒಡೆದು ಭಕ್ತಿರಸವೆಂಬ ತೈಲ ಚೆಲ್ಲಾಡಿ, ಎಲ್ಲೆಲ್ಲೂ ಕತ್ತಲ ಕಗ್ಗತ್ತಲ ಬಿತ್ತಿ, ಎಲ್ಲೆಲ್ಲೂ ಕತ್ತಲ ಕಗ್ಗತ್ತಲ ಬಿತ್ತಿ, ಗಾವಿಲರು ಧ್ವಜವೆತ್ತಿ ಮೆರೆದಾಡುತ್ತಿದ್ದರು, ಗಾವಿಲರು ಧ್ವಜವೆತ್ತಿ ಮೆರೆದಾಡುತ್ತಿದ್ದರು, ಮತ್ತೆ ನಿರ್ಮಿಸಿ ಒಡಕಿನ ಭಿತ್ತಿ, ಮತ್ತೆ ನಿರ್ಮಿಸಿ ಒಡಕಿನ ಭಿತ್ತಿ. ಕಪ್ಪು ಮುಖಗಳ ಹಿಂದಿನ ಹುನ್ನಾರ ಅರ್ಥ ಮಾಡಿಕೊಂಡ ಸಾವಿತ್ರಿ, ಕಪ್ಪು ಮುಖಗಳ ಹಿಂದಿನ ಅರ್ಥ ಮಾಡಿಕೊಂಡ ಹುನ್ನಾರವನ್ನು ಅರ್ಥ ಮಾಡಿಕೊಂಡ ಸಾವಿತ್ರಿ, ನಿನ್ನ ಮುನ್ನಾರು ನಿಲ್ಲಬಲ್ಲರು, ನಿನ್ನ ಮುನ್ನಾರು ನಿಲ್ಲಬಲ್ಲರು, ನೀನು ಸಾವಿರದ ಸಾವಿತ್ರಿ, ನೀನು ಸಾವಿರದ ಸಾವಿತ್ರಿ. ಈ ಕ್ಷರಲೋಕದ, ಈ ಕ್ಷರಲೋಕದ ಅಕ್ಷರ ಗಂಗೋತ್ರಿ, ಈ ಕ್ಷರಲೋಕದ ಅಕ್ಷರ ಗಂಗೋತ್ರಿ. ಫುಲೆ ಎಂಬ ಪುಣೆಯ ಮಹಾತ್ಮನ ಪುಣ್ಯಸ್ತ್ರೀ, ಫುಲೆ ಎಂಬ ಪುಣೆಯ ಮಹಾತ್ಮನ ಪುಣ್ಯಸ್ತ್ರೀ, ಜ್ಯೋತಿಬಾನ ಚಿಜ್ಯೋತಿ, ಜ್ಯೋತಿಬಾನ ಚಿಜ್ಯೋತಿ. ಸಿಡಿಸಿದ ಕಿಡಿ, ಸಿಡಿಸಿದ ಕಿಡಿ ಬಣವೆಗೆ ಬಿದ್ದ ಬೆಂಕಿಯಂತೆ ಬಿರುಗಾಳಿಯನ್ನೂ ಬಳಸಿ ಬೆಳೆದ, ಬಿರುಗಾಳಿಯನ್ನೂ ಬಳಸಿ ಬೆಳೆದ ದಳ್ಳು ಜಾಜಲ್ಯಮಾನ ದೀಪ್ತಿ. ದಶ ದಿಕ್ಕುಗಳಿಗೂ ಕೆನ್ನಾಲಿಗೆ ಚಾಚಿದ, ದಶ ದಿಕ್ಕುಗಳಿಗೂ ಕೆನ್ನಾಲಿಗೆ ಚಾಚಿದ ಕಾಳ್ಗಿಚ್ಚು ನಿನಗಾರು ಸರಿಸಮ, ನಿನಗಾರು ಸರಿಸಮ. ಅಕ್ಷರ ಸಾಧನವಾಗಿಸಿಕೊಂಡ, ಅಕ್ಷರ ಸಾಧನವಾಗಿಸಿಕೊಂಡ ಛಲ ಬಲದ ಸಾಕಾರ, ಗುರಿಯೋ ಗುರಿಯೋ ಜ್ಞಾನದ ಪ್ರಸಾರ. ಎದುರಾದ ಎಡರು ತೊಡರು, ಎದುರಾದ ಎಡರು ತೊಡರು ಸಾವಿರ ಸಾವಿರ. ನಿನ್ನ ಸುಗಮ ದಾರಿಗೆ ಅಡ್ಡಗಟ್ಟಿ, ನಿನ್ನ ಸುಗಮ ದಾರಿಗೆ ಅಡ್ಡಗಟ್ಟಿ ಅಡ್ಡಿ ಎಟ್ಟಿದವರಿಗೆ ಲೆಕ್ಕ ಇಲ್ಲ. ನಿನ್ನ ಸುಗಮ ದಾರಿಗೆ ಅಡ್ಡಿ ಕಟ್ಟಿ ಅಡ್ಡಿ ಎಟ್ಟಿದವರಿಗೆ ಲೆಕ್ಕವಿಲ್ಲ. ಕಲ್ಲು ತೂರಿ ತಲೆಯೊಡೆದವರು, ಕಲ್ಲು ತೂರಿ ತಲೆಯೊಡೆದವರು, ಸಗಣಿ ಎಸೆದು ಸೀರೆ ಗಲೀಜಿಸಿದವರು, ಅಗಣಿತ ಕಿರುಕುಳ ಕೊಟ್ಟು, ಅಗಣಿತ ಕಿರುಕುಳ ಕೊಟ್ಟು ಕಾಡಿದವರು. ಶಿವೇತರ ಕ್ಷತಿಗಾಗಿ, ಶಿವೇತರ ಕ್ಷತಿಗಾಗಿ ಅಕ್ಷರದ ಅಸ್ತ್ರ ಹಿಡಿದು, ಶಿವೇತರ ಕ್ಷತಿಗಾಗಿ ಅಕ್ಷರದ ಅಸ್ತ್ರ ಹಿಡಿದು ಯಾವ ಅವಘಡಕ್ಕೂ ಸಿದ್ಧಳಾದ ನಿನಗೆ, ಯಾವ ಅವಘಡಕ್ಕೂ ಸಿದ್ಧಳಾದ ನಿನಗೆ ಸಾಟಿಯೇ? ಯಾವ ಅವಘಡಕ್ಕೂ ಸಿದ್ಧಳಾದ ನಿನಗೆ ಸಾಟಿಯೇ ಆ ಎಲ್ಲ ಕಿಲುಬಿನ ಕಿರಾತರು? ಅಕ್ಷರ ಅಪ್ಪಿಕೊಂಡ, ಅಕ್ಷರ ಅಪ್ಪಿಕೊಂಡ ಸಾವಿರದ ಸಾವಿತ್ರಿ, ಜ್ಯೋತಿಬಾನ ಬಾನಲ್ಲಿ ಬೆಳಗಿದ ಸಿಡಿಲ ಮೊಗ್ಗು. ಅಕ್ಷರ ಅಪ್ಪಿಕೊಂಡ ಸಾವಿರದ ಸಾವಿತ್ರಿ, ಜ್ಯೋತಿಬಾನ ಬಾನಲ್ಲಿ ಬೆಳಗಿದ ಸಿಡಿಲ ಮೊಗ್ಗು. ಅಕ್ಷರದ ಅವ್ವ, ಅಕ್ಷರದ ಅವ್ವ ನಿನಗೆ ನೆನೆಯಬೇಕು. ಅಕ್ಷರದ ಅವ್ವ ನಿನಗೆ ನೆನೆಯಬೇಕು ನಿತ್ಯ ನಿರಂತರ, ಹಗಲು ರಾತ್ರಿ ಅಹೋರಾತ್ರಿ. ಅಕ್ಷರದ ಅವ್ವ ನಿನಗೆ ನೆನೆಯಬೇಕು ಹಗಲು ರಾತ್ರಿ ಅಹೋರಾತ್ರಿ, ನಿತ್ಯ ನಿರಂತರ ನೆನೆಯಬೇಕು, ನೆನೆಯಬೇಕು, ನೆನೆಯಬೇಕು. ಧನ್ಯವಾದಗಳು.